ದಕ್ಷಿಣ ಭಾರತದ ಜೈನರ ಕಾಶಿ ಶ್ರವಣಬೆಳಗೊಳ. ವಿಂಧ್ಯಗಿರಿಯ ಬೆಟ್ಟದ ಮೇಲೆ ಈ ವಿಗ್ರಹ ಇದೆ. ಸಾವಿರಾರು ವರ್ಷಗಳಿಂದ ಮುಗಿಲೆತ್ತರಕ್ಕೆ ನಿಂತಿರುವ ಭಗವಾನ್ ಬಾಹುಬಲಿ ವಿಗ್ರಹಕ್ಕೆ ಸರಿಸಮನಾದ ಇನ್ನೊಂದು ಮೂರ್ತಿ ಈ ವಿಶ್ವದಲ್ಲಿ ನೋಡಲು ಸಿಗುವುದಿಲ್ಲ. 2300 ವರ್ಷಗಳ ಇತಿಹಾಸ ಹೊಂದಿರುವ ವಿಂಧ್ಯಗಿರಿ ಬೆಟ್ಟದ ಮೇಲೆ 1024 ವರ್ಷಗಳಿಂದ ಬಾಹುಬಲಿಯ ವಿಗ್ರಹ ಅಚಲವಾಗಿ ನಿಂತಿದೆ. ಸಮುದ್ರ ಮಟ್ಟಕ್ಕಿಂತ 3288 ಅಡಿ ಹಾಗೂ ಭೂಮಿ ಮಟ್ಟಕ್ಕಿಂತ 438 ಅಡಿ ಎತ್ತರದ ಬೆಟ್ಟದ ಮೇಲೆ ಕಂಗೊಳಿಸುತ್ತಿರುವ ಗೊಮ್ಮಟೇಶ್ವರ ಸ್ವಾಮಿಯ ದರ್ಶನವನ್ನು ಕನಿಷ್ಠ 14 ಕಿಲೋಮೀಟರ್ ದೂರದಿಂದಲೇ ಪಡೆಯಬಹುದು. 57 ಅಡಿ ಎತ್ತರದ ವಿಗ್ರಹವನ್ನು ಇತರ ವಿಗ್ರಹಗಳಿಂದ ಪ್ರತ್ಯೇಕವಾಗಿ ನಿಲ್ಲಿಸುತ್ತದೆ. ಇದು ಎಲ್ಲಿದೆ ಅಂದರೆ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನಲ್ಲಿದೆ. ಶ್ರವಣಬೆಳಗೊಳ ಚಂದ್ರಗಿರಿ ಹಾಗೂ ವಿಂಧ್ಯಗಿರಿ ಎನ್ನುವ ಎರಡು ಬೆಟ್ಟಗಳ ನಡುವೆ ಇದೆ. ಹೋಗುವುದು ಹೇಗೆ ಅಂದರೆ, ಇದು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದಿಂದ 15 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿಗೆ ಬಸ್ ಸೌಕರ್ಯ ಹಾಗೂ ರೈಲಿನ ಸೌಕರ್ಯವನ್ನು ಕಲ್ಪಿಸಲಾಗಿದೆ. ಶ್ರವಣಬೆಳಗೊಳವು ಬೆಂಗಳೂರಿನಿಂದ 143 ಕಿಲೋಮೀಟರ್ ದೂರದಲ್ಲಿದೆ. ಜಗದ ಜಂಜಡವನ್ನು ತೊರೆದು ನನಗೆ ಏನೂ ಬೇಡ ಎಂದು ಎಲ್ಲವನ್ನು ತ್ಯಾಗ ಮಾಡಿ ನಿಂತಿರುವ ತ್ಯಾಗಮೂರ್ತಿ ಬಾಹುಬಲಿಯ ದರ್ಶನವನ್ನು ಜೀವನದಲ್ಲಿ ಒಂದು ಬಾರಿಯಾದರೂ ಪಡೆದು ಧನ್ಯರಾಗಿ.